ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಿದೆ ನಿವೇದಿತಾ ಬಟ್ಟೆ. Niveditha Gowda ಬೋಲ್ಡ್ ಅವತಾರಕ್ಕೆ ಪಡ್ಡೆಗಳು ವಿಲವಿಲ. ಗೌಡ್ರೆ ಏನಿದು ನಿಮ್ಮ ಅವತಾರ ಎಂದ ಫ್ಯಾನ್ಸ್. ಹೌದು, ಚಿತ್ರರಂಗಕ್ಕೆ ಬರಬೇಕು ಅಂತ ಹೇಳಿ ಅನೇಕರು ಅಂದ್ಕೊಳ್ತಾರೆ, ಪಡಬಾರದ ಕಷ್ಟಗಳನ್ನ ಕೂಡ ಪಡ್ತಾರೆ. ಆದ್ರೆ ಇದರಲ್ಲಿ ಅನೇಕರಿಗೆ ಅವಕಾಶಗಳು ಸಿಗೋದಿಲ್ಲ. ಅವಕಾಶ ದೂರದ ಮಾತು, ಅದೆಷ್ಟೋ ಜನ ಇಂಥವರ ಕಡೆಗೆ ತಿರುಗಿ ಕೂಡ ನೋಡೋದಿಲ್ಲ. ಆದ್ರೆ ಇನ್ನು ಕೆಲವರಿಗೆ ಚಿತ್ರರಂಗ ರತ್ನಗಂಬಳಿಯನ್ನ ಹಾಸುತ್ತೆ. ಕೇವಲ ಚಿತ್ರರಂಗ ಮಾತ್ರ ಅಲ್ಲ, ಬೇರೆ ಬೇರೆ ಕ್ಷೇತ್ರದವರ ಕಣ್ಣು ಕೂಡ ಇವರ ಮೇಲೆ ಇರುತ್ತೆ. ಇವರ ಹಾವ ಭಾವ ನಡೆ ಎಲ್ಲವೂ ಕೂಡ ಕ್ಷಣಾರ್ಥದಲ್ಲಿ ವೈರಲ್ ಆಗುತ್ತೆ. ಇದಕ್ಕೆ Niveditha Gowda ತಾಜಾ ಉದಾಹರಣೆ. ಇನ್ನು ಆ ಕ್ಷಣದಲ್ಲಿ ಪ್ರೇಮದ ಅಮಲಿನಲ್ಲಿ ತೇಲುತ್ತಾ ಇದ್ದಂಥ ಚಂದನ್ ಶೆಟ್ಟಿ ಸುಮ್ಮನಿರಲಾರದೆ ಮೈಸೂರಿನ ಯುವ ದಸರಾದಲ್ಲಿ ಪ್ರಪೋಸ್ ಮಾಡ್ತಾರೆ. ಈ ಮೂಲಕ ಕರುನಾಡಿನ ಎಲ್ಲೆಡೆಯಲ್ಲೂ ಕೂಡ ಪ್ರಸಿದ್ಧಿ ಕೂಡ ಆಗ್ತಾರೆ. ಆದ್ರೆ ದುರಾದೃಷ್ಟವಶಾತ್ ಹೆಸರು, ಕೀರ್ತಿ ಮತ್ತು ಫ್ಯಾನ್ ಫಾಲೋವರ್ಸ್ ಹೆಚ್ಚಾದ ನಂತರ ಇದೇ ಚಂದನ್ ಶೆಟ್ಟಿಯನ್ನ ಎಡಗಾಲಿನಲ್ಲಿ ಒದ್ದಂತಹ Niveditha Gowda ಸದ್ಯ ವಿಚ್ಛೇದನವನ್ನ ಪಡೆದು ಈಗ ಅವರದೇ ಆದ ವೈಯಕ್ತಿಕ ಜೀವನವನ್ನ ನಡೆಸ್ತಾ ಇದ್ದಾರೆ. ಏಕಾಂಗಿಯಾಗಿ ಪ್ರಪಂಚವನ್ನ ಸುತ್ತುತ್ತಾ ಇದ್ದಾರೆ. ಆದರೆ ಇದೇ ಸಮಯದಲ್ಲಿ Niveditha Gowda ಅವರ ನಡಾವಳಿಗಳು ಅನೇಕರ ಅಸಮಾಧಾನಕ್ಕೆ ಕಾರಣ ಆಗಿದೆ. Niveditha Gowda ಅವರ ಬದಲಾದ ಜೀವನ ಶೈಲಿ ಮತ್ತು ಅವರ ಬಟ್ಟೆಯ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಆದರೂ Niveditha Gowda ಅವರದ್ದು don't care ವ್ಯಕ್ತಿತ್ವ. ಯಾರೇ ಕೂಗಾಡಲಿ, ಸೋಷಿಯಲ್ ಮೀಡಿಯಾನೇ ಅಲ್ಲಾಡಲಿ ಅನ್ನುವಂಥ ಮನೋಭಾವ ಹೊಂದಿರುವಂಥ ನಿವೇದಿತಾ ಕಳೆದ ಹತ್ತು ಹದಿನೈದು ದಿನಗಳಿಂದ ಪಡ್ಡೆ ಹುಡುಗರನ್ನ ಕೆಣಕುವಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಿದ್ದಾರೆ. ಒಂದಾದ ಮೇಲೊಂದು ವಿಡಿಯೋಗಳನ್ನ ಹಂಚಿಕೊಂಡು ಸೋಷಿಯಲ್ ಮೀಡಿಯಾ ಪ್ರಪಂಚದಲ್ಲಿ ಟ್ರೆಂಡಿಂಗ್ ಆಗ್ತಾ ಇದ್ದಾರೆ. ಇಂತಹ Niveditha Gowda ಈಗ ತುಂಡುಡುಗೆಯಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಇನ್ನೊಮ್ಮೆ ತುಂಡೈಕ್ಲ ನಿದ್ದೆಗೆ ಕೊಳ್ಳಿಯನ್ನ ಇಟ್ಟಿದ್ದಾರೆ. ಸಪೂರ ಸೊಂಟ ಬಳುಕಿಸಿ ಕಚಗುಳಿ ಇಟ್ಟಿದ್ದಾರೆ. ಸದ್ಯ Niveditha Gowda ಅವರ ಈ ಟೂ ಪೀಸ್ ವಿಡಿಯೋ ಇನ್ಸ್ಟಾಗ್ರಾಂನಲ್ಲೂ ಕೂಡ ಬೆಂಕಿ ಹಚ್ಚಿದೆ, ರಸಿಕರಿಗೆ ಹುಚ್ಚು ಹಿಡಿಸಿದೆ. ಇದಕ್ಕೆ ಕೈಗನ್ನಡಿ ಎಂಬಂತೆ ಹತ್ತು ಹಲವು ಅಭಿಪ್ರಾಯಗಳು ಕಣ್ಣಿಗೆ ಕಾಣ್ತಾ ಇದೆ. ಕೇವಲ ಎರಡು ಗಂಟೆಗಳಲ್ಲಿ ನಲವತ್ತು ಸಾವಿರಕ್ಕೂ ಅಧಿಕ ಜನರ ಗಮನವನ್ನ ಈ ವಿಡಿಯೋಗಳು ಸೆಳೀತಾ ಇರುವಂಥದ್ದು. ಅಷ್ಟೇ ಅಲ್ಲ, ಇವರ ವಿಡಿಯೋಗಳು ಇದೀಗ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗ್ತಾ ಇದೆ. ಸಹಜವಾಗಿ ಈ ವಿಡಿಯೋ ಅನೇಕರ ಕಣ್ಣನ್ನ ಕೆಂಪಾಗಿಸಿದೆ. ಎಂದಿನಂತೆ Niveditha Gowda ಅವರ ಈ ಅವತಾರಕ್ಕೆ ಸಾರ್ವತ್ರಿಕ ವಲಯದಲ್ಲಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಒಬ್ಬರು ಗೌಡ್ರೆ ಏನಿದು ನಿಮ್ಮ ಅವತಾರ ಅಂತ ಕೇಳಿದ್ರೆ, ಮತ್ತೊಬ್ಬರು ಸೆಲೆಬ್ರಿಟಿಗಳು ಎನ್ನಿಸ್ಕೊಂಡವರೆಲ್ಲ ಒಂದಷ್ಟು ಫಾಲೋವರ್ಸ್ಗಳನ್ನ ಇಟ್ಕೊಂಡು ಒಂದೇ ರಾತ್ರಿಯಲ್ಲಿ ಹಣವನ್ನ ಸಂಪಾದಿಸುವಂತಹ ದುರಾಸೆಯಲ್ಲಿ ಜನರಿಗೆ ಇಂಥವರೆಲ್ಲ ಏನ್ ಸಂದೇಶವನ್ನ ಕೊಡ್ತಿದ್ದಾರೆ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಮತ್ತೊಬ್ಬರು Niveditha Gowda ಅವರ ಈ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರವನ್ನ ನಿರ್ವಹಿಸಿದಂತಹ ಚಾನೆಲ್ಗೂ ಕೂಡ ಧನ್ಯವಾದಗಳನ್ನ ಹೇಳ್ತಿದ್ದಾರೆ. ಮತ್ತೊಬ್ಬರು ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ಅನ್ನುವಂತಹ ಹಾಡಿನ ಸಾಲುಗಳನ್ನ ಕೂಡ ಬರೆದಿದ್ದಾರೆ.
ಎಂದಿನಂತೆ ಇನ್ನೂ ಹಲವರು ಚಂದನ್ ಶೆಟ್ಟಿ ಅವರ ಹೆಸರನ್ನ ಕೂಡ ಕಮೆಂಟ್ಗಳಲ್ಲಿ ಪ್ರಸ್ತಾಪ ಮಾಡ್ತಿದ್ದಾರೆ. ಕೆಟ್ಟ ಕಮೆಂಟ್ಗಳನ್ನ ಮಾಡುವ ಮೂಲಕ Niveditha Gowda ಅವರನ್ನ ನಿಂದಿಸ್ತಾ ಇದ್ದಾರೆ. ಸದ್ಯ Niveditha Gowda ಅವರ ವಿಡಿಯೋಗಳೆಲ್ಲವೂ ಕೂಡ ಈಗ ಸಾಕಷ್ಟು ಟ್ರೆಂಡಿಂಗ್ನಲ್ಲಿದೆ, ವೈರಲ್ ಕೂಡ ಆಗ್ತಾ ಇದೆ. ಏನೇ ಆಗ್ಲಿ, Niveditha Gowda ನಮ್ಮ ಕನ್ನಡದ ಹುಡುಗಿ. ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚುವಂಥ ಆಸೆಯಿಂದ ಅವರ ಜೀವನ ಹಾಳಾಗದೇ ಇರಲಿ ಅನ್ನುವಂಥದ್ದು ನಮ್ಮ ಮಿತ್ರರ ಮಿತ್ರ ವಾಹಿನಿಯ ಆಶಯ. ಈ ಒಂದು ವಿಡಿಯೋ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮಿತ್ರರ ಮಿತ್ರ ಚಾನೆಲ್ ಅನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.